ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪೈನಲ್ ಸರ್ವೆ ಚುನಾವಣೆ ಹತ್ರಕ್ಕೆ ಬರ್ತಾ ಇದೆ. ಇನ್ನೇನು ಚುನಾವಣೆಗೆ ಸ್ವಲ್ಪ ದಿವಸ ಮಾತ್ರ ಕಾಲಾವಕಾಶ ಇದೆ. ಎಲ್ಲ ಕಡೆ ಕ್ಯಾಂಪೇನ್ ಆಗ್ತಾ ಇದೆ, ದೊಡ್ಡ ದೊಡ್ಡ ನಾಯಕರು ಬಂದು ಹೋಗ್ತಾ ಇದ್ದಾರೆ, ಪ್ರಚಾರ ಸಭೆಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಫೈನಲ್ ಸಮೀಕ್ಷೆಯೊಂದನ್ನ C voters ಬಿಡುಗಡೆ ಮಾಡಿದೆ. ಈ ಒಂದು ಫೈನಲ್ ಸಮೀಕ್ಷೆಯಲ್ಲಿ, ಈ ಫೈನಲ್ ಸರ್ವೆಯಲ್ಲಿ ಯಾರು ಎಷ್ಟು ಸ್ಥಾನವನ್ನ ಗೆಲ್ತಾರೆ, ಕಾಂಗ್ರೆಸ್ಗೆ ಎಷ್ಟು ಸ್ಥಾನ, ಬಿಜೆಪಿಗೆ ಎಷ್ಟು ಸ್ಥಾನ, ಯಾವ ಕಾರಣಕ್ಕೆ ಸ್ಥಾನ ಪಲ್ಲಟ ಆಗ್ತಾ ಇದೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. 2023ರ ಚುನಾವಣೆಗೂ ಈ ಚುನಾವಣೆಗೆ ಏನು ಭಿನ್ನತೆ ಇದೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಫೈನಲ್ ಸರ್ವೆ C voters ಮಾಡಿರ್ತಕ್ಕಂಥ ಫೈನಲ್ ಸರ್ವೆ ರಿಸಲ್ಟ್ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ಒಂದು ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ಒಂದಂಕಿಯನ್ನ ದಾಟಲ್ಲ. ಹಾಗಾದ್ರೆ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಜೆಡಿಎಸ್ ಕಥೆ ಏನು? ಈ ಒಂದು ಸರ್ವೆಯ ಪ್ರಕಾರ ಜೆಡಿಎಸ್ 2 ಸ್ಥಾನವನ್ನ ಗೆಲ್ಲುತ್ತೆ. 3ರಲ್ಲಿ ಸ್ಪರ್ಧೆಯನ್ನ ಮಾಡಿದೆ. ಜೆಡಿಎಸ್ 2 ಕಡೆ ಸುಲಭವಾಗಿ ಜಯವನ್ನ ಗಳಿಸುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಭಾರತೀಯ ಜನತಾ ಪಕ್ಷ ಎಷ್ಟು ಗೆಲ್ಬಹುದು? ಭಾರತೀಯ ಜನತಾ ಪಕ್ಷ ಸುಮಾರು 21 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ. ಅಂದ್ರೆ ಜೆಡಿಎಸ್ ಪ್ಲಸ್ ಬಿಜೆಪಿ ಎರಡು ಸೇರಿ 23 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದ್ರೆ ಕಾಂಗ್ರೆಸ್ ಕೇವಲ 5 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. ನಿಜವಾಗ್ಲೂ ಇದು ಅಚ್ಚರಿಯ ಫಲಿತಾಂಶ ಅನ್ಸುತ್ತೆ. ಕಾರಣ ಏನಂತಂದ್ರೆ, ಇಷ್ಟೊಂದು ಗ್ಯಾರಂಟಿಗಳನ್ನ ಕೊಟ್ಟು, ಇಷ್ಟೊಂದು ಉಚಿತಗಳನ್ನ ಕೊಟ್ಟು ಜನರ ಬಳಿಗೆ ಹೋಗ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ಕೇವಲ 5 ಸೀಟ್ ಕೊಡುತ್ತಾ, 5 ಸೀಟ್ ಅಷ್ಟೇ ಸಿಗ್ತಕ್ಕಂಥದ್ದ ಅಂದ್ರೆ ಖಂಡಿತ. Because ಒಂದು ಜಾತಿ ಸಮೀಕ್ಷೆ ಏನ್ ಮಾಡಿಸಿದ್ರು, ಹಾಗಾಗಿ ಪ್ರಬಲ ಒಕ್ಕಲಿಗ ಸಮುದಾಯ ಇರ್ಬೋದು, ಲಿಂಗಾಯತ ಸಮುದಾಯ ಅವರಿಗೆ ವಿರೋಧವಾಗಿ ಮತವನ್ನು ನೀಡ್ತಾ ಇದೆ. ಇದು ಕರ್ನಾಟಕದಲ್ಲಿ ಅವರಿಗೆ ಹೆಚ್ಚಿನ ಡ್ಯಾಮೇಜ್ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇದೆಲ್ಲದರ ನಡುವೆ ಮೋದಿ ಫ್ಯಾಕ್ಟರ್, ಮೋದಿಯ ಮುಖವನ್ನು ನೋಡಿ ಮೋದಿ ಮತ್ತೊಮ್ಮೆ ನಾಯಕರಾಗಬೇಕು ಅನ್ನೋ ಕಾರಣಕ್ಕೆ ಹೆಚ್ಚು ಜನ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ ನೀಡ್ತಾರೆ ಅಂತ C voters ತನ್ನ ಸಮೀಕ್ಷೆಯಲ್ಲಿ ಹೇಳ್ತಾ ಇದೆ. ಜೊತೆಗೆ ಇನ್ನೊಂದೇನಂದ್ರೆ, ಸ್ಥಳೀಯವಾಗಿ ಯಡಿಯೂರಪ್ಪನ ಮತ್ತೆ ಅವನ ಮಗನ ನಾಯಕತ್ವವನ್ನ ಜನ ಒಪ್ಕೊಳ್ತಾ ಇದ್ದಾರೆ. ಹಾಗಾಗಿ ಬಹುಸಂಖ್ಯಾತ ಲಿಂಗಾಯತ ಸಮುದಾಯ ಅವರ ಪರವಾಗಿ ನಿಲ್ತಾ ಇದೆ. ಹಾಗಾಗಿ ಇಲ್ಲಿ ಹೆಚ್ಚು ಸ್ಥಾನವನ್ನ ಬಿಜೆಪಿ ಗೆಲ್ಲುತ್ತೆ. ಸುಮಾರು 23, ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಿಂದ 23 ಸ್ಥಾನವನ್ನ ಗೆದ್ರೆ 5 ಸ್ಥಾನಗಳನ್ನ ಮಾತ್ರ ಕಾಂಗ್ರೆಸ್ ಗೆಲ್ಲುತ್ತೆ. ಆದ್ರೆ ಕಳೆದ ಬಾರಿಗಿಂತ ಉತ್ತಮ, ಕಳೆದ ಬಾರಿ ಕೇವಲ ಒಂದನ್ನ ಗೆದ್ದಿದ್ರು, ಈ ಬಾರಿ 5 ಸ್ಥಾನವನ್ನ ಗೆಲ್ತಾರೆ ಅನ್ನೋ ವಿಚಾರವನ್ನ C voters ಮುಂದಿರ್ತಾರೆ. ಆದ್ರೆ ಇಲ್ಲಿ ಒಂದು ವಿಚಾರವನ್ನ ನಾವು ಗಮನಿಸಬೇಕು. ಯಾಕಂದ್ರೆ ಇದೇ C voters 2023ರ ವಿಧಾನಸಭಾ ಚುನಾವಣೆಯಲ್ಲೂ ಸಮೀಕ್ಷೆಯನ್ನ ಮಾಡಿದ್ರು. ಆ ಸಮೀಕ್ಷೆಯಲ್ಲೂ ಕೂಡ ಕಾಂಗ್ರೆಸ್ 100ರ ಗಡಿಯನ್ನ ದಾಟಲ್ಲ ಅಂತ ಹೇಳಿದ್ರು. ಕಾಂಗ್ರೆಸ್ 100ರ ಗಡಿಯನ್ನ ದಾಟಲ್ಲ, ಬಿಜೆಪಿ ಪೂರ್ಣ ಬಹುಮತದೊಂದಿಗೆ ಸರ್ಕಾರವನ್ನು ರಚನೆ ಮಾಡುತ್ತೆ, 120ರಿಂದ 130ರವರೆಗೂ ಗೆಲ್ಲುತ್ತಾರೆ ಅಂತ C voter ಮತ್ತೆ ಎಬಿಪಿ ನ್ಯೂಸ್ ಸಮೀಕ್ಷೆಯನ್ನ ಮಾಡಿತ್ತು. ಎಬಿಪಿ ನ್ಯೂಸ್ ಮತ್ತು C voter ಸಮೀಕ್ಷೆ ಪ್ರಕಾರ ಬಿಜೆಪಿ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡುತ್ತೆ ಕರ್ನಾಟಕದಲ್ಲಿ ಅಂತ. ಬಟ್ ರಿಸಲ್ಟ್ ಬಂದಾಗ ಎಲ್ಲ ಉಲ್ಟಾ ಆಗಿತ್ತು. ಕಾಂಗ್ರೆಸ್ 135 ಸ್ಥಾನಗಳನ್ನ ಗೆದ್ರೆ ಬಿಜೆಪಿ ಕೇವಲ 65 ಸ್ಥಾನವನ್ನ ಗೆಲ್ಲಿಕೆಯಲ್ಲಿ ಸಾಧ್ಯವಾಗಿತ್ತು. ಬಟ್ ಅದನ್ನ ನಾವು ನೆನಪು ಮಾಡ್ಕೊಂಡು ಈ ಒಂದು ಸಮೀಕ್ಷೆಯನ್ನ ನೋಡ್ತಾ ಹೋದ್ರೆ ಈ ಸಮೀಕ್ಷೆ ಹೇಗೆ ಆಗುತ್ತೆ, ಈ ಸಮೀಕ್ಷೆ ನಿಜವಾಗ್ಲೂ ವರ್ಕ್ ಆಗುತ್ತಾ, ನಿಜವಾಗ್ಲೂ ಇಷ್ಟು ಜನ ಗೆಲ್ತಾರ, ಅಥವಾ 2023ರ ಚುನಾವಣೆ ಸಮೀಕ್ಷೆ ಏನ್ ಮಾಡಿದ್ರು ಇವರು, ಅದೇ ರೀತಿ ಒಂದು ಸಮೀಕ್ಷೆನ ಇದು ಅನ್ನೋ ಹಲವಾರು ಅನುಮಾನಗಳು ಕಾಣ್ತಾ ಇದ್ದಾವೆ. ಆದ್ರೂ ಕೂಡ ಇದು MP ಚುನಾವಣೆ ಆಗಿರೋದ್ರಿಂದ, ಜೊತೆಗೆ ಕೇಂದ್ರ ಸರ್ಕಾರದ ಚುನಾವಣೆ ಆಗಿರೋದ್ರಿಂದ, ಜೊತೆಗೆ ಪ್ರಬಲ ಬಿಜೆಪಿ ನಾಯಕತ್ವ ಕೇಂದ್ರದಲ್ಲಿರೋದ್ರಿಂದ, ಸೊ ಜನ ಒಂದ್ ವೇಳೆ ವೋಟ್ ಕೊಟ್ಟರು ನಾವು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಈ ಒಂದು ಸಮೀಕ್ಷೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.